ನಮಸ್ತೆ friends, welcome to my channel. ಹೆಂಗದ್ರ ನೀವೆಲ್ಲ ಆರಾಮದ್ರ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ಫ್ರೆಂಡ್ಸ್, ಇವಾಗ ಟೈಮ ಆರು ಗಂಟೆ ಆಗ್ಯದ, ಸಂಜೆ ಆರು ಗಂಟೆ ಆಗ್ಯದ. ಇವಾಗ ವ್ಲಾಗನ್ನು ಚಾಲೂ ಮಾಡಿ ನೋಡ್ರಿ ನಾನು. ಇವಾಗ ನೋಡ್ತಿರ್ಬೋದು, ಮಧ್ಯಾಹ್ನದಾಗ ಅನ್ನ ಮಾಡಿದ್ದಿಲ್ಲೇ ಕುಕ್ಕರ್ನಾಗದ ಸದ್ ರೋಹಿತ್ಗೆ ಹಾಕ್ಕೊಡ್ಬೇಕು. ಅದೇ ರೀತಿ ಸಂಜೆನಾಗ ಹಾಲು ಬಂದಿದ್ದು ಹಾಕುರ್ನು ಕೂಡ ಕಾಶೀನಿ. ಮತ್ತು ಹೆಪ್ಪಿಗೆ ಅಂತ ಹೇಳಿ ಒಂದು ಸ್ವಲ್ಪ ಮೊಸರನ್ನು ಕೂಡ ಈ ಬಟ್ಟಲ್ದಾಗ ಹಾಕಿಟ್ಟೀನಿ. ಇವಾಗ ಹಾಲನ್ನು ಕಾಶಿನಲ್ಲ ಒಂದು ಸ್ವಲ್ಪ ಹಾಕುರ್ನ ಹಾಲನ್ನು ಒಂದು ಗಿಂಡ್ಯಾಗ ತೊಗೊಂಬಿಟ್ಟು ತಣ್ಣಗಾದ್ಮ್ಯಾಗ ಈ ಹಾಲನ್ನು ಕೂಡ ಹೆಪ್ಪ ಹಾಕ್ಬೇಕು ನೋಡ್ರಿ. ಅದೇ ರೀತಿ ಹಾ ಬೊಗಣೆ ಕಾಸಿದ ಹಾಲನ್ನು ಒಂದು ಸ್ವಲ್ಪ ತಣ್ಣಗಾಗ್ಲಕ್ಕ ಬಿಡ್ತೀನಿ. ತಣ್ಣಗಾದ್ಮ್ಯಾಗ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಇಲ್ಲಾಂದ್ರೆ ಇವ್ರನ್ನ ಹಿಂಗೆ ಹೊರಗಡೆ ಇಟ್ನಿ ಅಂತಂದ್ರೆ ಬೆಳಿಗ್ಗೆ ಅನ್ನೋದ್ರಾಗ ಹಾಲೆಲ್ಲ ಒಡೆದು ಬಿಡ್ತಾವೆ ನೋಡ್ರಿ. ಯಾಕಂದ್ರೆ ಒಂದೊಂದು ಟೈಮ್ದಾಗ ಸೆಕೆ ಇರ್ತದಲ್ಲ ಫ್ರೆಂಡ್ಸ, ಆವಾಗ ಹಾಲೆಲ್ಲ ಒಡೆದು ಬಿಡ್ತಾವೆ. ಬೆಳಿಗ್ಗೆ ಚಹಾಕೇನು ಹಾಲು ಇರಂಗಿಲ್ಲ, ಮತ್ತು ಹುಡುಗಗ ರೋಹಿತ ಕೊಡಾಕ ಕೂಡ ಹಾಲು ಇರಂಗಿಲ್ಲ. ಅದಕ್ಕೋಸ್ಕರವಾಗಿ ಹಾಲೆಲ್ಲ ತಣ್ಣಗಾದ್ಮ್ಯಾಗ ಫ್ರಿಜ್ಜಾಗ ಎತ್ತಿಡ್ತೀನಿ. ಹಂಗೆ ನೋಡ್ರಿ, ಇವಾಗ ರೋಹಿತಂದು ಹೋಮ್ವರ್ಕ್ ಕೂಡ ಆಗ್ಯದ. ಇವಾಗ ಸಾಲು ಚಾಲು ಆಗ್ಯದಲ್ಲ ಫ್ರೆಂಡ್ಸ್, ಇವಾಗ ಇವಾಗ ಹಾಗಾಗಿ ಅವ್ರಿಗೆ ಹೋಮ್ವರ್ಕ್ ಏನೂ ಜಾಸ್ತಿ ಹಾಕಂಗಿಲ್ಲ, ಒಂದು ಸ್ವಲ್ಪ ಕೊಟ್ಟಿದ್ರು ಅಂತ ಹೇಳಿ ಜಲ್ದಿನೇ ಮುಗ್ಸಿದ್ ನೋಡ್ರಿ. ಅವ ಆರು ಗಂಟೆ ಅನ್ನೋದ್ರಾಗ ಒಂದು ಹೋಮ್ವರ್ಕ್ ಮುಗೀತು ನೋಡ್ರಿ. ಅದೇ ರೀತಿ ಜಾತ್ರೆಗೆ ಹೋಗಿದ್ನಲ್ಲ ಫ್ರೆಂಡ್ಸ, ಮುದ್ದೇಬಿಹಾಳ ಜಾತ್ರೆ ಇತ್ತು. ನಮ್ಮೂರು ಮುದ್ದೇಬಿಹಾಳಲ್ಲ ಫ್ರೆಂಡ್ಸ, ಮುದ್ದೇಬಿಹಾಳ ಜಾತ್ರೆ ಇತ್ತು. ಅಲ್ಲಿ ಪಳಾರೆಲ್ಲ ತಂದಿದ್ನ್ಯಾ. ರೋಹಿತ್ ತಿಂತಾನೇನಂತ ಹೇಳಿ ಅವ್ನ ಕಣ್ಣಿಗೆ ಕಾಣಂಗೆ ಮುಂದೆ ಇಟ್ಟೀನಿ. ಆದರೂ ಕೂಡ ಏನೂ ಒಂದು ಸ್ವಲ್ಪನೂ ಬಾಯಿಗೆ ಹಚ್ಚಂಗಿಲ್ಲ ನೋಡ್ರಿ. ನೋಡ್ಬಿಟ್ಟು ಏನಾರು ಏನಾರು ತಿಂತಾನ ಏನಂತ ಹೇಳಿ ಇಲ್ಲಿ ಇಟ್ಟೀನಿ, ಆದರೂ ಕೂಡ ಏನೂ ತಿಂದಿಲ್ಲ. ಅವಕ್ಕೂರ್ನ ಹೊಳ್ಳಿ ಎತ್ತಿ ಕಟ್ಟಿಡಾಕತ್ತೀನಿ ನೋಡ್ರಿ. ಅದೇ ರೀತಿ ಇಲ್ಲಿ ಶೇಂಗಾ ಪುಟಾಣಿ ಕೂಡ ಅವಕ್ಕೂರ್ನು ಇಲ್ಲೇ ಎದುರಿಗೆ ಇಟ್ಟೀನಿ. ಆದರೂ ಏನೇನು ತಿನ್ನೋದಿಲ್ಲ ನೋಡ್ರಿ. ಸಾಕಾಗ್ಯದ ಹುಡುಗನ ಕಾಲಾಗ, ಏನು ಕೊಟ್ಟು ತಿನ್ನಂಗಿಲ್ಲ. ನಾನೇ ಒಂದು ಸ್ವಲ್ಪ ಜೋರು ಮಾಡಿ ತಿನ್ನಿಸ್ದಾಗ ಊಟ ಕೂಡ ಅದನ್ನು ಊಟ ಕೂಡ ಅದನ್ನು ಜೋರು ಮಾಡಿ ತಿನ್ನಿಸ್ದಾಗ ತಿಂತಾನ. ಮತ್ತು ಇಂಥ ಏನು ತಿನ್ಸಕ್ಕೆ ಕೂಡ ಏನೂ ತಿನ್ನಂಗಿಲ್ಲ ಅವ ಜಾಸ್ತಿ ಇಷ್ಟಪಟ್ಟು. ಅದಕ್ಕೋಸ್ಕರವಾಗಿ ಅವ ಏನಾರು ತಿಂತಾನೇನಂತ ಹೇಳಿ ಇಲ್ಲಿ ಎದುರಿಗೆ ಇಟ್ಟೀನಿ, ಆದರೂ ಅವ ಏನೂ ತಿಂದಿಲ್ಲ ನೋಡ್ರಿ. ಇಲ್ಲಿ ಹೋಮ್ವರ್ಕ್ ಮಾಡಿಬಿಟ್ಟು ಊಟ ಹಾಕ್ಕೊಡು ಮಮ್ಮಿ ಅಂತಂದ. ನಾ ಒಳಗಡೆ ಊಟ ಹಾಕ್ಕೊಡಕ್ಕಂತ ಹೇಳಿ ಇವಾಗ ಹೋಗ್ಬೇಕು ನೋಡ್ರಿ. ಈ ಹೋಮ್ವರ್ಕ್ ಮುಗಿದ್ಮ್ಯಾಗ ಇವಾಗ ಟಿ ವಿ ನೋಡ್ಕೋತ ಇವಾಗ ಮಕ್ಕೊಂಡ ನೋಡ್ರಿ. ಇವಾಗಂತ್ರ ಜಲ್ದಿನೇ ಕತ್ಲಾಗತ್ತೆ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಕಣ್ಣು ತಿಕ್ಕಾಕತ್ತಾನವ, ನಿದ್ದೆ ಬಂದಾಗ ಕಾಣ್ತದ ಅವಾಗ. ಹಾಗಾಗಿ ಅವಾಗ ಊಟ ಹಾಕ್ಕೊಡ್ಬೇಕು, ಊಟ ಮಾಡ್ಕೋತ ಕುಂದಿರ್ತಾನ ನೋಡ್ರಿ. ಇವಾಗ ಟೈಮ ಎಂಟೂವರೆ ಆಗ್ಲಕ್ಕ ಬಂದದ ನೋಡ್ರಿ, ಎಂಟು ಹದಿನೈದು ಆಗ್ಯದ ನೋಡ್ರಿ ಟೈಮ.
ಇವಾಗ ರೋಹಿತಂದು ಕೂಡ ಊಟ ಆಗ್ಯದ. ಇವಾಗ ಅವ ಇನ್ನು ಇನ್ನೊಂದು ಸ್ವಲ್ಪ ಟಿ ವಿ ನೋಡ್ಬಿಟ್ಟು ಒಂಬತ್ತು ಒಂಬತ್ತುವರೆ ಅಂದ್ರೆ ಮಲ್ಕೊಂಬಿಡ್ತಾನೆ ನೋಡ್ರಿ. ಜಲ್ದಿನೇ ಮಲ್ಕೊತಾನೆ ನೋಡ್ರಿ ಅವ. ಒಂದು ಸ್ವಲ್ಪ ನಾನು ಹಾಸಿಗೆ ಮಾಡೋದು ಲೇಟ್ ಮಾಡಿದ್ನಿ ಅಂತಂದ್ರೆ ಇಲ್ಲೇ ಸೋಫಾದ ಮ್ಯಾಗೆ ಮಲ್ಕೊಂಡ್ಬಿಡ್ತಾನೆ ನೋಡ್ರಿ. ಇವಾಗ ಎಷ್ಟು ಕತ್ಲಾಗ್ಯದ. ಇದು ಮರುದಿನದ vlog ನೋಡ್ರಿ ಫ್ರೆಂಡ್ಸ. ನಾನು ವ್ಲಾಗನ್ನು ನಿನ್ನೆದು ವ್ಲಾಗನ್ನು ಅಲ್ಲೇ ಎಂಟುವರೆಗೆ ಮುಗಿಸ್ಬಿಟ್ನ ಫ್ರೆಂಡ್ಸ. ಇದು ಮರುದಿನದ vlog. ಮರುದಿನ ನಾನು ನಾಷ್ಟಕ್ಕೆ ಅಂತ ಹೇಳಿ ಉಪ್ಪಿಟ್ಟು ಮಾಡಿದ್ನೆ, ಹಂಗೆ ಪಲ್ಯ ಕೂಡ ಹುರುಳಿಕಾಳು ಪಲ್ಯ ಮಾಡಿದ್ ನೋಡ್ರಿ. ಇದಕ್ಕೂ ಇದು ನೋಡ್ರಿ ಕೆನಿ ಫ್ರೆಂಡ್ಸ, ಇದು ಹಾಲಿನ ಮ್ಯಾಗಿನ ಕೆನಿ ಇದ್ರಾಗ ಸ್ಟೋರ್ ಮಾಡಿಟ್ಟಿನಿ. ಊರು ಹೋಗೋ ಬಂದಾಗ ಅದ್ರಾಗ ಒಂದು ಸ್ವಲ್ಪ ಸ್ಟೋರ್ ಮಾಡಿದ್ದೆ, ಇವಾಗ ಕೂಡ ಇನ್ನೊಂದು ಸ್ವಲ್ಪ ಹಾಕಿಡಬೇಕು. ಇಲ್ಲಿ ಚಪಾತಿ ಕೂಡ ರೋಹಿತ್ಗೆ ಅವನಿಗೆ ಕಟ್ಟಕ್ಕಂತ ಹೇಳಿ ಅವ್ನು ಪೂರ್ತಿಗೆ ಎರಡು ಮಾಡಿದ್ದೆ, ಮತ್ತು ನಾ ಮಧ್ಯಾಹ್ನದಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಅಷ್ಟೇ ಹಿಟ್ಟನ್ನು ತೆಗೆದಿಟ್ಟಿನಿ. ಇವಾಗ ನೋಡ್ರಿ ಸಿಂಕಲ್ ಬಾಂಡೆ ಅದಾವ, ಇಕ್ಕರ್ನೆಲ್ಲ ಇವಾಗ ತಿಕ್ಬೇಕು ನೋಡ್ರಿ ಬಾಂಡೆ. ರೋಹಿತ್ ಕೂಡ ಸಾಲಿಗೆ ಹೋದವ, ಅವಂಗ ಊಟ ಕಟ್ಕೊಟ್ಟೆ. ಊಟ ತೊಗೊಂಡ್ಬಿಟ್ಟು ಅಂದ್ರೆ ಡಬ್ಬಿ ತೊಗೊಂಡ್ಬಿಟ್ಟು ಅವ ಸಾಲಿಗೆ ಹೋದವ. ರೋಹಿತ್ ಸಾಲಿಗೆ ಹೋದ್ಮ್ಯಾಗ ಇವಾಗ ನಾನು ಬಾಂಡೆ ತಿಕ್ಕೋದು ಮತ್ತು ಬಟ್ಟೆ ಒಗೆಯೋದು ಇಕ್ಕರ್ನೆಲ್ಲ ಕೆಲಸ ನಡೀತದೆ ನೋಡ್ರಿ. ನಾಳೆಗೆ ದೋಸೆ ಮಾಡಿದ್ರೆ ಅಂತ ಹೇಳಿ ಹಿಟ್ಟನ್ನ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಕೂಡ ನೆನೆ ಇಟ್ಟೀನಿ. ಇವಾಗ ಬಾಂಡೆ ತಿಕ್ಕಾಕತ್ತೀನಿ ನೋಡ್ರಿ ನಾನು. ಎಲ್ಲ ಬಾಂಡೆ ತಿಕ್ಕು ಅಂದ್ರೆ ದಿನಕ್ಕೆ ಒಂದು ಎರಡು ಮೂರು ಟೈಮ್ ಬಾಂಡೆ ತಿಕ್ಕೋದಾಗತ್ತೆ ನೋಡ್ರಿ. ಒಂದು ಸ್ವಲ್ಪ ಆದರೂ ಬಾಂಡೆ ಇತ್ತಂದ್ರೆ ಸಿಂಕಲ್ ಇತ್ತಂದ್ರೆ ಏನೋ ಒಂಥರ ಅನ್ನಿಸ್ತದೆ ನೋಡ್ರಿ. ಹಂಗಾಗಿ ಬಾ ಬೆಳಿಗ್ಗೆ ಎಲ್ಲ ಅಡುಗೆ ಮಾಡಿದ್ದ ಬಾಂಡೆಗಳೆಲ್ಲ ಇಷ್ಟೊಂದು ಬಾಂಡೆ ಆಗ್ಯಾವು. ಇವಕ್ಕರ್ನೆಲ್ಲ ಇವಾಗ ಉದ್ದಿಟ್ನಿ ಅಂತಂದ್ರೆ ಮತ್ತು ರಾತ್ರಿ ಸಂಜೆ ಟೈಮ್ಗೆ ಬಾಂಡೆ ಹಾಕ್ಕವು ನೋಡ್ರಿ. ಮತ್ತು ಅವಾಗ ತಿಕ್ಕೋದು, ಮತ್ತು ಸಂಜೆ ಟೈಮ್ಗೆ ಬಾಂಡೆ ತಿಕ್ಕಿದ್ಮ್ಯಾಗ ಮತ್ತೊಮ್ಮೆ ರಾತ್ರಿ ಊಟ ಆದ್ಮ್ಯಾಗ ಮತ್ತೊಂದು ಸ್ವಲ್ಪ ಬಾಂಡೆ ಹಾಕ್ಕವು. ಅವಕ್ಕೂ ಕೂಡ ಅವಾಗ ತಿಕ್ಕಿಟ್ಟು ಮಲ್ಕೊಂಬಿಟ್ರೆ ಎಲ್ಲ ಕೆಲಸ ಮುಗ್ದಂಗೆ ಆಗುತ್ತೆ ನೋಡ್ರಿ. ಇವಾಗ ಇವಕ್ಕರ್ನ ತಿಕ್ಕಿಟ್ಬಿಟ್ಟು ಎಲ್ಲ ಆನಂತರ ನೀರು ಜಾನಿದ ಆದ್ಮ್ಯಾಗ ಡಬ್ಬ ಇಡ್ತೀನಿ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗೆಲ್ಲ ಇವು ಬಾಂಡೆ ತಿಕ್ಕೀನಿ, ಡ ಇವೆಲ್ಲ ನೀರು ಜಾನಿದಾದ್ಮ್ಯಾಗ ಡಬ್ ಇಡ್ತೀನಿ. ಇವಾಗ ಅಡುಗೆ ಏನು ಮಾಡಂಗಿಲ್ಲ ಫ್ರೆಂಡ್ಸ್, ಪಲ್ಯ ಮಾಡಿದೆ ಮತ್ತು ಅನ್ನ ಕೂಡ ಮ ಸಂಜೆನಾಗ ಮಾಡ್ತೀನಿ. ನಿನ್ನಿದೇ ಅನ್ನ ಒಂದು ಸ್ವಲ್ಪ ಅದ, ಅದನ್ನು ಮಧ್ಯಾಹ್ನದಾಗ ಉಣ್ಬೇಕಂತ ಹೇಳಿ ಹಾಗೆ ಇಟ್ಟೀನಿ. ಪಲ್ಯ ಕೂಡ ಮಾಡಿದ್ದಾಗ್ಯದ. ಸಂಜೆಗೆ ಚಪಾತಿ ಮತ್ತು ಅನ್ನ ಮಾಡ್ಬೇಕಂತ ಹೇಳಿ ಹಾಗೆ ಇಟ್ಟಿ ನೋಡ್ರಿ. ನಾ ಏನು ಅಡಿಗೆ ಮಧ್ಯಾಹ್ನದಾಗ ಅಡುಗೆ ಮಾಡ್ಕೊಳಂಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಿನ್ನಿದ ಅನ್ನದಲ್ಲ ಹಂಗೆ ಬಿಡ್ತೀನಿ. ಇಲ್ಲಿ ನೋಡ್ರಿ ಬಟ್ಟೆ ಕೂಡ ತೊಳೆದು ಹಾಕೀನಿ, ಅವಕ್ಕೂರ್ನ ಒಣಾಕಿನಿ. ಇವಾಗಂತ್ರ ಬಿಸಿಲು ಕಂಡಾಪಟ್ಟಿ ಬಿಸಿಲು ಇರ್ತದೆ ನೋಡ್ರಿ. ಬಿಸಿಲು ಬಿಡ್ತು ಅಂದ್ರೆ ಬಿಟ್ಟೇ ಬಿಡ್ತದೆ, ಇಲ್ಲಾಂದ್ರೆ ಮುಸುಕು ಇಡ್ತಂದ್ರೆ ಪೂರ್ತಿ ಮುಸುಗೆ ಇಟ್ಬಿಡ್ತದೆ, ಒಂದು ಸ್ವಲ್ಪನೂ ಬಿಸ ಬಿಸಿಲು ಎಂಬುದೇ ಇರಂಗಿಲ್ಲ. ಇವಾಗ ನೋಡ್ರಿ ಟೈಮ್ ಹತ್ತುವರೆ ಆಗ್ಯದ, ಎಷ್ಟೊಂದು ಬಿಸಿಲು ಐತೆ ನೋಡ್ರಿ. ಒಂದು ಗಂಟೆ ಅನ್ನೋದ್ರಾಗ ಇವಾಗಿನ ಬಿಸಿಲಿಗೆ ಒಂದು ಗಂಟೆ ಅನ್ನೋದ್ರಾಗ ಬಟ್ಟೆಲ್ಲ ಒಣಗಿ ಬಿಡ್ತಾವೆ ನೋಡ್ರಿ, ಅಷ್ಟಂದ್ರೆ ಅಷ್ಟು ಬಿಸಿಲು ಐತೆ ನೋಡ್ರಿ. ಇದು ನೋಡ್ರಿ, ಇದು ಗುಲಾಬಿ ಹೂವಿನ ಗಿಡ. ಅಲ್ಲಿ ನಮ್ಮ ಊರಾಗಲ್ಲಿ ಗುಲಾಬಿ ಹೂವಿನ ಗಿಡ ಅದ. ಅದರದ್ದು ಇಲ್ಲಿ ಎಣ್ಣೆ ಪ್ಯಾಕೆಟ್ನಾಗ ಒಂದು ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಈ ಗುಲಾಬಿ ಗಿಡ ಹಚ್ಚೀನಿ, ಅದು ಎಷ್ಟು ಚಂದ ಸಿಗ್ತದೆ ನೋಡ್ರಿ. ಅದನ್ನ ಮಣ್ಣು ಹಾಕಿ ಇವಾಗ ಹಚ್ಬೇಕಂತ ಇಲ್ಲಿ ತಂದಿಟ್ಟೀನಿ. ಹಂಗೆ ಊರಿಗೆ ಹೋಗಿನಲ್ಲ ಫ್ರೆಂಡ್ಸ, ಎಲ್ಲ ಮೊನ್ನೆ ಅಮಾಸಿಗೆ ಹೊಡೆದ ಕಾಯಿ ನೋಡ್ರಿ ಇವೆಲ್ಲ ಹೆಂಗೆ ಬುಳ್ಸಾಗ್ಯಾವು. ಇವಕ್ಕೂ ಒಂದು ಸ್ವಲ್ಪ ಇನ್ನೂ ಬಿಸಿಲಿಗೆ ಇಟ್ಬಿಟ್ಟು ಇವಕ್ಕನ್ನ ಪಟ್ಟಿ ಹೊಡೆದು ಈ ಕೊಬ್ಬರಿನೆಲ್ಲ ಸಪ್ರೇಟ್ ಮಾಡ್ಬೇಕು ನೋಡ್ರಿ. ಅದಕ್ಕೆ ಹಾಗಾಗಿ ಇವಕ್ಕನ್ನ ಇವಾಗ ಒಣಗಿಸ್ಬೇಕಂತ ಹೇಳಿ ಬಿಸಿಲಿಗೆ ಇಟ್ಟು ನೋಡ್ರಿ. ಬಿಸಿಲಿಗೆ ಇಡ್ಲಾರ್ಕ ಇವು ಹಿಂಗೆ ಆಗ್ಯಾವ ನೋಡ್ರಿ.
ಅದೇ ರೀತಿ ಇವಾಗ ನೋಡ್ರಿ ಟೈಮ್ ಹದ್ ಹನ್ನೊಂದು ಗಂಟೆ ಆಗ್ಯದ. ಇವಾಗ ಶೇಂಗಾ ಹೊಡಿಬೇಕಂತ ಹೇಳಿ ಇಲ್ಲಿ ಶೇಂಗಾ ಹಾಕೊಂಡು ಕುಟ್ತೀನಿ. ಹಂಗೆ ಚಹಾ ಕುಡ್ಕೋತ ಇವಾಗ ಶೇಂಗಾ ಹೊಡಿಬೇಕಂತ ಹೇಳಿ ಕುಂತಿ ನೋಡ್ರಿ. ಅಂದ್ರೆ ಎಲ್ಲ ಬಟ್ಟೆ ಆಗ್ಯದ, ಬಾಂಡೆ ಆಗ್ಯದ, ಮತ್ತು ಅಡ್ಗೆ ಕೆಲಸನೂ ಅರ್ಧಕ್ಕರ್ಧ ಮುಗ್ದಂಗೆ ಆಗ್ಯದ. ಇವಾಗೇನು ಮೇ ಮ್ಯಾಲಿನ ಕೆಲಸ ಮಾಡ್ಕೋಬೇಕಂತ ಹೇಳಿ ಈ ಶೇಂಗಾ ಹೊಡೆದು, ಮನ್ಯಾಗ ಶೇಂಗಾದ ಕಾಳೆಲ್ಲ ಇಲ್ಲ ಫ್ರೆಂಡ್ಸ್, ಹಂಗಾಗಿ ಶೇಂಗಾ ಹೊಡಿಬೇಕಂತ ಹೇಳಿ ಇವಾಗ ಶೇಂಗಾದ ಬುಡ್ಡಿನ ಹಾಕೊಂಡು ಕುಂತೀನಿ ನೋಡ್ರಿ. ಟಿ ವಿ ನೋಡ್ಕೋತ ಶೇಂಗಾ ಹೊಡ್ಯಾಕತ್ತೀನಿ ನೋಡ್ರಿ. ಹಂಗೆ ಸೈಡಲ್ಲಿ ಚಹಾ ಕೂಡ ಕುಡಿಲಾಕತ್ತೀನಿ. ಈ ರೀತಿ ಏನಾದರೂ ಟಿ ವಿ ನೋಡ್ಕೋತ ಕೆಲಸ ಮಾಡಕತ್ತೀನಿ ಅಂತಂದ್ರೆ ಕೆಲಸ ಮುಗಿದ ಗೊತ್ತಾಗೋದಿಲ್ಲ. ಇವಾಗ ನೋಡ್ರಿ ಟಿ ವಿ ನೋಡ್ಕೋತ ನಾನು ಶೇಂಗಾ ಹೊಡ್ಯಾಕತ್ತೀನಿ ನೋಡ್ರಿ. ಈ ಶೇಂಗಾ ಈ ಶೇಂಗಾದ ಬುಡ್ಡಿ ಜಾಸ್ತಿ ದಮ್ಮೇನಿಲ್ಲ, ಭಾಳ ಸೊಪ್ಪು ಭಾಳ ಸೊಟ್ಟದ ನೋಡ್ರಿ. ನೋಡಮ್ ಎಷ್ಟು ಕಾಳು ಸಿಗ್ತಾವೆ ನೋಡಮ್ ಅಂತೇಳಿ ಹೊಡ್ಯಾಕತ್ತೀನಿ. ಅದು ಹಂಗೆ ಇವು ಇವು ಕುರ್ನ ಚೀಲದಾಗ ಕಟ್ಟಿದ್ನಲ್ಲ ಫ್ರೆಂಡ್ಸ ಮೊದಲು, ಇವು ಹುಳ ಹತ್ಬಿಟ್ಟಿದ್ದು. ಇವು ಚೀಲ ಓಪನ್ ಮಾಡಿದ ಕೂಡಲೇ ಸೀದಾ ಹುಳ ಮಾರಿಗೆ ಬಂದ್ಬಿಟ್ಟು, ಮತ್ತು ಇವು ಕುರ್ನ ಕಟ್ಟಿಟ್ನಿ ನಾ ಅಂತಂದ್ರೆ ಮತ್ತಿಷ್ಟು ಹುಳ ಆಕ್ಕವು ಅಂಥೇಳಿ ಒಡೆದಿಟ್ರೆ ಆಯ್ತಂತ ಹೇಳಿ ಈ ಕುರ್ನ ಒಡೆ ಕೆಲಸ ಮಾಡಾಕತ್ತೀನಿ ನೋಡ್ರಿ ಇವತ್ತು. ಮತ್ತು ಅದೇ ರೀತಿ ಮನ್ಯಾಗ ಶೇಂಗಾದ ಕಾಳುನೂ ಇಲ್ಲಲ್ಲ, ಹಾಗಾಗಿ ಒಡೆದ್ರೆ ಆಯ್ತತ್ ಒಡ್ಯಾಕತ್ತೀನಿ ನೋಡ್ರಿ. ನೋಡ್ರಿ ಇಷ್ಟೊಂದು ಶೇಂಗಾದ ಕಾಳು ಸಿಕ್ಕಾವು, ಅಷ್ಟು ಶೇಂಗಾದ ಬುಡ್ಡಿಗೆ ಇಷ್ಟು ಶೇಂಗಾದ ಕಾಳು ಸಿಕ್ಕಾವು. ಇವು ಜಾಸ್ತಿ ದಮ್ ಏನಿದ್ದಿದ್ದಿಲ್ಲ ಫ್ರೆಂಡ್ಸ್, ಶೇಂಗಾದ ಬುಡ್ಡಿ ಜಾಸ್ತಿ ಸೊಳ್ಳಿದ್ವಲ್ಲ, ಹಾಗಾಗಿ ಇಷ್ಟೇ ಶೇಂಗಾದ ಕಾಳು ಸಿಕ್ಕಾವು. ಇವಾಗ ನೋಡ್ರಿ ಎಲ್ಲ ಶೇಂಗಾ ಸೊಪ್ಪಿನ ಒತ್ತಾಟಿ ತುಂಬಿಡ್ಲಾಕತ್ತೀನಿ. ಮನೆ ಅಷ್ಟು ಭಾಳ ಅಂದ್ರೆ ಭಾಳ ಧೂಳು ಧೂಳು ಆಗ್ಯದ ನೋಡ್ರಿ. ಈ ರೀತಿ ಏನಾದರೂ ಹಸನ್ ಮಾಡೋದು, ಗೋಧಿ ಗೋಧಿ ಹಸನ ಜೋಳ ಹಸನ ಮಾಡೋದಿತ್ತಂದ್ರೆ ನಾನು ಆದಷ್ಟು ಹೊರಗಡೆನೇ ಕುಂತು ಮಾಡ್ತೀನಿ. ಆದರೆ ಇವತ್ತು ಈ ರೀತಿ ಶೇಂಗಾದ ಕಾಳು ಒಡೆದು ಇಂಥದ್ದು ಇಂಥ ಕೆಲಸ ಮಾ ಅಷ್ಟೇ ನಾನು ಇಲ್ಲಿ ಒಳಗಡೆ ಕುಂತು ಟಿ ವಿ ನೋಡ್ಕೋತ ಕೂತು ಮಾಡಿದ್ರೆ ಆತಂತ ಹೇಳಿ ಇಲ್ಲೇ ಹಾಲ್ನಾಗ ಕೂತು ಒಡ್ಕೋತ ಕೂತು ನೋಡ್ರಿ ಎಷ್ಟೊಂದು ಧೂಳಾಗ್ಯದ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವ್ಲಾಗನ್ನು ಮುಗಿಸ್ತೀನಿ. ನಿಮ್ಮ vlog ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನೋಡಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.